ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ನೂರು ರೂಪಾಯಿಗೆ ಅರವತ್ತು ಕಿಲೋಮೀಟರ್ ಮೈಲೇಜ್ ಕೊಡುವಂತ ಬೈಕ್ ಅನ್ನ ನೀವು ನೋಡಿದ್ರಿ. ಆದ್ರೆ ಅದೇ ರೀತಿ ಐದು ಅವರ್ ಚಾರ್ಜ್ ಮಾಡಿದ್ರೆ ನೂರ ಎಂಬತ್ತು ಕಿಲೋಮೀಟರ್ ಮೈಲೇಜ್ ಕೊಡುವಂತ ಬೈಕ್ ಒಂದಿದೆ. ಇದರಿಂದ ನೀವು ವರ್ಷಕ್ಕೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿನ ಆರಾಮಾಗಿ ಸೇವ್ ಮಾಡಬಹುದು. ಬೈಕ್ ಖರೀದಿಗಿಂತ ಹೆಚ್ಚಾಗಿ ಪೆಟ್ರೋಲ್ಗೆ ಖರ್ಚು ಮಾಡ್ತಿರೋರ್ಗೆ ಈ ಬೈಕ್ ಬೆಸ್ಟ್. ಹಾಗಾದ್ರೆ ಈ ಬೈಕ್ ಯಾವುದು, ಇದರ ವಿಶೇಷತೆ ಏನು, ಇದೆಲ್ಲವನ್ನ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಈ ವೆಹಿಕಲ್ ಬಗ್ಗೆ ನೀವು ತಿಳ್ಕೊಬೇಕು ಅಂದ್ರೆ ಈ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಈ ವೆಹಿಕಲ್ ಬಗ್ಗೆ ತಿಳಿಸ್ಕೊಡೋಕೆ ಸ್ವತಃ ಸ್ಟೋರ್ ಮ್ಯಾನೇಜರ್ ಆದಂಥ ಹರೀಶ್ ಕೆ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆನೆ ಮಾತಾಡಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ. ವೆಹಿಕಲ್ ಬಗ್ಗೆ ಇನ್ಫಾರ್ಮೇಶನ್ ಕೊಡೋಕೆ ಸ್ಟೋರ್ ಮ್ಯಾನೇಜರ್ ಆದಂತಹ ಆ, ಹರೀಶ್ ಕೆ ಅವರು ಇದ್ದಾರೆ. ಸೊ ಅವ್ರನ್ನ ನಾನು ಮಾತಾಡ್ತೀನಿ. ಸರ್ ನಮಸ್ತೆ. ಸರ್, ಮೊದಲೇ ಕ್ವಶನ್ ಏನಂತಂದ್ರೆ, ಈ ವೆಹಿಕಲ್ಗೂ ನಾವು ರೆಗ್ಯುಲರ್ ರೆಗ್ಯುಲರ್ ಯೂಸ್ ಮಾಡ್ತಿರೋಂಥ ವೆಹಿಕಲ್ಗೂ ಏನು ಡಿಫ್ರೆನ್ಸ್ ಇದೆ?
ಹಾಂ ಸರ್, ಈಗ ನಾವು ಕ್ಯಾಶುವಲ್ ಆಗಿ ಹೇಳಿದ್ರೆ ಅರ್ಥ ಆಗಲ್ಲ. ನಮ್ದೊಂದು ಚಾರ್ಟ್ ಇದೆ ಸರ್, ಅದ್ರ ಮುಖಾಂತರವಾಗಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಬನ್ನಿ ಸರ್. ಸರ್, ನಮ್ಮ ಹತ್ರ ಈ ಚಾರ್ಟ್ ನೋಡ್ಬೋದು. ಯಾವ ರೀತಿ ಅಂದರೆ, ಇದು ಪೆಟ್ರೋಲ್ ವೆಹಿಕಲ್ಲು, ಇದು ನಮ್ಮದು ಓಲಾ ವೆಹಿಕಲ್, ಎಲೆಕ್ಟ್ರಿಕ್ ವೆಹಿಕಲ್. ಇದರಲ್ಲಿ ನಾವು ಏನು ಡಿಫ್ರೆನ್ಸ್ ನೋಡ್ಬೋದು ಅಂದ್ರೆ, ಪ್ರತಿಯೊಬ್ಬ ವ್ಯಕ್ತಿನೂ ಈಗ ವೆಹಿಕಲ್ ತೊಗೊಂಡು ಇರುತ್ತಂದರೆ, ಪೆಟ್ರೋಲ್ ವೆಹಿಕಲ್ ಇರುತ್ತಂದರೆ, ಒಂದು ಇಪ್ಪತ್ತು ಕಿಲೋಮೀಟ್ರ್ ಅಥವಾ ಮೂವತ್ತು ಕಿಲೋಮೀಟ್ರ್ ಹೋಗ್ಬೇಕಂದ್ರೆ ಒಂದು ನೂರು ರೂಪಾಯಿ ಪೆಟ್ರೋಲ್ ಮ್ಯಾಕ್ಸಿಮಮ್ ಹಾಕ್ಸ್ಲೇಬೇಕು. ಈಗ ಇಲ್ಲಿ ನೋಡ್ಬೇಕಾದ್ರೆ ಪರ್ ಡೇ ಇದು petrol vehicle per day running cost ಅಂದರೆ ಎಪ್ಪತ್ತಾರು ರೂಪಾಯಿ ಎಪ್ಪತ್ತಾರು ರೂಪಾಯಿ ಅಪ್ರಾಕ್ಸಿಮೇಟ್ ತೊಗೊಂಡ್ರು ಒಂದು ನೂರು ರೂಪಾಯಿ ಅವನು ಹಾಕಿಸ್ತಾನೆ ಅಂತ ಅನ್ಕೊಳ್ಳಿ. ನೂರು ರೂಪಾಯಿ ತೊಗೊಂಡ್ರು ಇಲ್ಲಿ ನೂರು ರೂಪಾಯಿ ಅವ್ನು ಪೆಟ್ರೋಲ್ ಹಾಕಿಸ್ಬೇಕು. ಆದರೆ ನಮ್ಮಲ್ಲಿ ಪರ್ ಡೇ ರನ್ನಿಂಗ್ ಕಾಸ್ಟ್ ಬಂದು ಐದು ರೂಪಾಯಿ. ಒಂದು ನಮ್ಮ ಒಂದು ವೆಹಿಕಲ್ ಒಂದು ಸೆವೆನ್ ಯೂನಿಟನ್ನು ನಾವು ಒಂದು ಬ್ಯಾಟ್ರಿ ಫುಲ್ ಆಗ್ಬೇಕಂದ್ರೆ ಸೆವೆನ್ ಯೂನಿಟ್ ಬೇಕು. ಅಂದರೆ ಐದು ರೂಪಾಯಿ ನಾವು ಲೆಕ್ಕ ಹಾಕಿದ್ರು ಕೂಡ ನಾವು ಒಂದು ಐವತ್ತು ರೂಪಾಯಿ ಕಾಸ್ಟ್ ಬೀಳುತ್ತೆ. ಇದರಲ್ಲಿ ಐವತ್ತು ರೂಪಾಯಿ ಕಾಸ್ಟಲ್ಲಿ ನಾವು ಆ, ಒಂದು ನೂರ ಎಂಬತ್ತು ಕಿಲೋಮೀಟರ್ವರೆಗೂ ನಾವು ಪ್ರಯಾಣನ ಮಾಡ್ಬೋದು ಇದರಲ್ಲಿ. ಇದರಲ್ಲಿ ನಾವು ರನ್ನಿಂಗ್ ಕಾಸ್ಟ್ ಬಂದು ಟೂ ಪಾಯಿಂಟ್ ಫೈವ್ ರನ್ನಿಂಗ್ ಕಾಸ್ಟು ಎರಡೂವರೆ ರೂಪಾಯಿ ನಾವು ಪೆಟ್ರೋಲ್ ಚಾರ್ಜಸಲ್ಲಿ ಪೆಟ್ರೋಲ್ ವೆಹಿಕಲಲ್ಲಿ ಎರಡೂವರೆ ರೂಪಾಯಿ ಬೀಳುತ್ತೆ. ನಮ್ಮ ಒಂದು ವೆಹಿಕಲ್ ತೊಗೊಳೋದ್ರಿಂದ ಅವರಿಗೆ ಜೀರೋ ಪಾಯಿಂಟ್ ಹದಿನೇಳು ಪೈಸಾ ಕೂಡ, ಒಂದು ರೂಪಾಯಿ ಕೂಡ ಬೀಳಲ್ಲ. ಹದಿನೇಳು ಪೈಸಾ ನಮ್ಮಲ್ಲಿ ಆ, ಒಂದು ಎಲೆಕ್ಟ್ರಿಕ್ ವೆಹಿಕಲನ್ನು ತೊಗೊಳೋದ್ರಿಂದ ಇಷ್ಟು ರನ್ನಿಂಗ್ ಕಾಸ್ಟ್ ಬೀಳುತ್ತೆ. ಇದರಲ್ಲಿ ನಾವು ವೇರಿಯಂಟ್ ಇದಾವೆ. ನಾವು ಆಮೇಲೆ ಆ, ನಾವು ಪೆಟ್ರೋಲ್ ವೆಹಿಕಲ್ ಅಂತ ತಗೊಳ್ಳೋದ್ರಿಂದ ಸರ್ವಿಸ್ ಚಾರ್ಜಸ್ ಕೂಡ ನಮಗೆ ಎಕ್ಸ್ಟ್ರಾ ಬೀಳುತ್ತೆ. ಆಮೇಲೆ ಪೆಟ್ರೋಲ್ ಕೂಡ ನಮ್ಗೆ ಒಂದು ನೂರು ರೂಪಾಯಿ ಅಂತ ಹಿಡಿದ್ರೆ ಮೂರು ಸಾವಿರ ಆಯಿತು ಒಂದು ವರ್ಷಕ್ಕೆ, ಒಂದು ತಿಂಗಳಿಗೆ. ಅದೇ ಮೂರು ಸಾವಿರದ ಬದಲಾಗಿ ನಮ್ಮ ಒಂದು ವೆಹಿಕಲ್ ತಗೊಳ್ಳೋದ್ರಿಂದ ಅದೇ ಮೂರು ಸಾವಿರನ ನಾವು ಇ ಎಮ್ ಐ ಆಗಿ ಕಟ್ಕೊಂಡು ಹೋದ್ರೆ ನಿಮ್ಗೆ ಎಷ್ಟೋ ಒಂದು ಸಹಾಯ ಆಗುತ್ತಲ್ಲ ಅಂತ ನಾ ಹೇಳೋದು. ಇದರಲ್ಲಿ ಒಂದು ಮೂರು ಥರದಂಥ ವೇರಿಯಂಟ್ಸ್ಗಳು ಬರ್ತವೆ, ನಾನು ನಿಮಗೆ ತೋರಿಸ್ಬೋದು. ತ್ರೀ ವೇರಿಯಂಟ್ಸ್ ಬರುತ್ತೆ ಸರ್ ಇದ್ರೊಳಗೆ. ಎಸ್ ಒನ್ ಇದು ಪ್ರೋ ಅಂತ ಬರುತ್ತೆ, ಎಸ್ ಒನ್ ಪ್ರೋ ಅಂತ ಬರುತ್ತೆ, ಆಮೇಲೆ ಎಸ್ ಒನ್ ಏರ್ ಅಂತ ಬರುತ್ತೆ, ಆಮೇಲೆ S one X two kilowatt, S one X three kilowatt, S one X four kilowatt ಅಂತ ಆ ವೆಹಿಕಲಲ್ಲಿ ಬರುತ್ತೆ. ಆ, ಇದ್ರೊಳಗೆ ನಾವು ಫೀಚರ್ ಹೇಳೋದಾದ್ರೆ ಇದು ಕಂಪ್ಲೀಟ್ಲಿ ಕೀಲೆಸ್ ವೆಹಿಕಲ್ ಇದು. ಫೀಚರ್ಸ್ ನೋಡೋದಾದ್ರೆ ಇದನ್ನ ಜಸ್ಟ್ ಇದು ಕೀಲೆಸ್ ಇರುತ್ತೆ, ಇದು ಎಲ್ಲ ಡಿಜಿಟಲ್ ಆಗಿರುತ್ತೆ. ಜಸ್ಟ್ ಇದು ರೆಡ್ ಬಟನ್ ಅನ್ನ ಪ್ರೆಸ್ ಮಾಡಿದ ತಕ್ಷಣ ಈ ತರ ಡಿಸ್ಪ್ಲೇ ಓಪನ್ ಆಗುತ್ತೆ. ಇದರಲ್ಲಿ ನಾವು ಯಾವ ರೀತಿ ಫೋನಲ್ಲಿ ಯಾವ ರೀತಿ ನಾವು ಪಾಸ್ವರ್ಡನ್ನು ಇಟ್ಕೊಂಡಿರ್ತೇವಲ್ಲ, ಅದೇ ರೀತಿಯಾಗಿ ಇದನ್ನು ಓಪನ್ ಮಾಡಿದ ತಕ್ಷಣ ಈ ಥರ ಆನ್ ಆಗುತ್ತೆ. ಇದು ಆಟೋಮೆಟಿಕ್ ಆಗಿ ಕೀ ಕೂಡ, ಕೀ ಇಲ್ದೇನೆ ಇದನ್ನು ಡಿಜಿಟಲ್ ಆಗಿರುತ್ತೆ. ಇದು ಯಾವುದೇ ಕಾರಣಕ್ಕೂ ಇದು ಕೀ ಇರಲ್ಲ. ಆಮೇಲೆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನೀವು ಇದರಲ್ಲಿ ಈ ಥರ ಸೆಟ್ಟಿಂಗ್ ಕೂಡ ಬರುತ್ತೆ. ಇಲ್ಲಿ ನೀವು ಪಾರ್ಕಿಂಗನ್ನು ಲೈಟನ್ನು ಆನ್ ಮಾಡ್ಕೊಳ್ಬೋದು. ಆಮೇಲೆ ಬ್ಲೂಟೂತ್ ಇರುತ್ತೆ, ವೈಫೈ ಕೂಡ ಇರುತ್ತೆ. ಇಲ್ಲಿ ಸೆಟ್ಟಿಂಗ್ ಹೋಗಿ ನೋಡೋದಾದರೆ ಇಲ್ಲಿ ಬ್ಯಾಟ್ರಿ ಏನೇ ಒಂದು ಕಂಡೀಷನ್ ಇದ್ದು ನಮಗೆ ಕಾಲ್ ಮುಖಾಂತರ ನಮಗೆ ಒಂದು ಅಲರ್ಟ್ ಮುಖಾಂತರ ಒಂದು ನಮಗೆ ಬರುತ್ತೆ, ಮೆಸೇಜ್ ಬರುತ್ತೆ. ಅದರ ಅಲರ್ಟಿಂದ ನಾವು ಗೊತ್ತಾಗುತ್ತೆ ಯಾವ ಕಂಡೀಷನಲ್ಲಿದೆ ಬ್ಯಾಟ್ರಿ ಅಂತ. ಈ ಥರ ಒಂದು ಫ್ಯೂಚರ್ ಇದರಲ್ಲಿದೆ. Same S S one Air ಕೂಡ ಇದೇ ಕ ಸೇಮ್ ಫೀಚರ್ಸಲ್ಲಿ ಬರುತ್ತೆ. But S one Air three kilowatt, but ಇದು ಫೋರ್ ಕಿಲೋ ವ್ಯಾಟ್ ಬರುತ್ತೆ. ಎಸ್ ಒನ್ ಎಕ್ಸ್ ಅಲ್ಲಿ ನೋಡೋದಾದ್ರೆ ಅದನ್ನು S one X three kilowatt, two kilowatt, four kilowatt ಇದರಲ್ಲೇ ಬರುತ್ತೆ. ಇದು ಯಾವ ರೀತಿ ಅಂದರೆ ಇದು ಕೀ ವೇರಿಯಂಟ್ ಆಗಿರುತ್ತೆ. ಇದು ಈ ಥರ ಆನ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಗೊತ್ತಾಗುತ್ತೆ ಪಾರ್ಕ್ ಅಂದರೆ ಸ್ಟ್ಯಾಂಡ್ ಹಾಕಿದೆ ಅಂತ ಅರ್ಥ. ಆಮೇಲೆ ನಾವು ಇದನ್ನು ಯಾವ ರೀತಿಯಾಗಿ ಯೂಸ್ ಮಾಡ್ಬೋದು ಅಂದರೆ, ಸ್ಟ್ಯಾಂಡ್ ತೆಗೆದು ಆಮೇಲೆ ಇಲ್ಲಿ ನೋಡ್ಬೋದು ನೀವು ಪಾರ್ಕ್ಡ್ ಅಂತ ಇರುತ್ತಲ್ಲ, ಇದು ನಾವು ಜಸ್ಟ್ ಒಂದು ಬ್ರೇಕ್ ಹಿಡಿದು ಪ್ರೆಸ್ ಮಾಡಿದ ತಕ್ಷಣ ನಾರ್ಮಲ್ ಅಂತ ಬರುತ್ತೆ. ಅದು ನಾರ್ಮಲ್ ಅಂತ ಬಂದಾಗ ಬಿಟ್ಟು ನಾವು ಈ ಥರ ನೋಡಿದ್ರೆ ಗಾಡಿ ಮೂವ್ ಆಗುತ್ತೆ. ಭಾರಿ ಭಾಳ ಈಸಿಯಾಗಿರುತ್ತೆ ಇದು. ಆ ಇದು ಈ ಗಾಡಿಗೆ ಮತ್ತು ಅದಕ್ಕೆ ಏನು ಡಿಫ್ರೆನ್ಸಸ್ ಅಂತಂದರೆ, ಇದರಲ್ಲಿ ನಮ್ಗೆ ಇದರಲ್ಲಿ ಬಂದ್ಬಿಟ್ಟು ನಮ್ಗೆ certified range one ninety three ಬರುತ್ತೆ. ಅದರಲ್ಲಿ ಬೇಕಿದ್ರೆ ನಿಮ್ಗೆ ಒನ್ ನೈಂಟಿ ಫೈವ್ವರೆಗೂ ಸರ್ಟಿಫೈಡ್ ರೇಂಜ್ ಬರುತ್ತೆ. ಆಮೇಲೆ ಟಾಪ್ ಸ್ಪೀಡ್ ಏರ್ ಬಂದು ಅದು ಪ್ರೋ ಬಂದು ಒನ್ ಟ್ವೆಂಟಿ ಕಿಲೋಮೀಟರ್ವರೆಗೂ ಟಾಪ್ ಸ್ಪೀಡು, ಮತ್ತು ಈ ವೆಹಿಕಲ್ಲು ನೈಂಟಿವರೆಗೂ ಟಾಪ್ ಸ್ಪೀಡ್ ಬರುತ್ತೆ ಇದರಲ್ಲಿ. ಆಮೇಲೆ ನಿಮ್ಗೆ ಚಾರ್ಜಿಂಗ್ ನೋಡೋದಾದರೆ ಅದರಲ್ಲಿ ಐದು ಅವರಲ್ಲಿ ಪ್ರೋ ನಿಮಗೆ ಫುಲ್ ಚಾರ್ಜ್ ಆಗುತ್ತೆ. ಬಟ್ ಇದರಲ್ಲಿ ಮೂರು ಮೂರು ಗಂಟೆವರೆಗೂ ನೀವು ಇದನ್ನ ಚಾರ್ಜ್ ಇಟ್ಟರೆ ಫುಲ್ ಆಗುವಂಥ ಒಂದು ಕಂಡೀಷನ್ ಇದರಲ್ಲಿದೆ. ಇದು ಸ್ಕ್ರೀನ್ ಬಂದು ಪ್ರೋದು ಸೆವೆನ್ ಸೆವೆನ್ ಇಂಚಸ್ ಸ್ಕ್ರೀನ್ ಬರುತ್ತೆ. ಇದರಲ್ಲಿ four point three inches screen ಇದರಲ್ಲಿ ಬರುತ್ತೆ. ಆ ವೆಹಿಕಲ್ ಫುಲ್ ಕೀಲೆಸ್, ಬಟ್ ಇದು ಕೀ. ಈ ಥರ ಒಂದು ವೇರಿಯಂಟ್ಗಳು ಇದರಲ್ಲಿ ಬರುತ್ತೆ ಸರ್.
ಸರ್, ಈ ವೆಹಿಕಲ್ನ ಎಷ್ಟು ಅವರ್ ಚಾರ್ಜ್ ಮಾಡ್ಬೋದು?
ಈ ವೆಹಿಕಲ್ನ ನೀವು ತ್ರೀ ಅವರ್ ಚಾರ್ಜ್ ಮಾಡಿದ್ರೆ ಫುಲ್ ಆಗುತ್ತೆ ಇದು.
ಫುಲ್ ಆಗುತ್ತೆ.
ಹಾಂ,
ತ್ರೀ ಅವರ್ ಚಾರ್ಜ್ ಮಾಡಿದ್ರೆ ಎಷ್ಟು ಮೈಲೇಜ್ ಬರುತ್ತೆ?
ತ್ರೀ ಅವರ್ ನೀವು ಚಾರ್ಜ್ ಮಾಡಿದರೆ ಇದರಲ್ಲಿ ಅಪ್ರಾಕ್ಸಿಮೇಟ್ ನಿಮಗೆ ಫೋರ್ ಕಿಲೋ ವ್ಯಾಟ್ ಆದರೆ one twenty, one thirty, one ಫಾರ್ಟಿವರೆಗೆ ನಿಮಗೆ ರೇಂಜಲ್ಲಿ ಕೊಡುತ್ತೆ ನಿಮಗೆ.
ಆ, ಇವಾಗ ಈ ಎಸ್ ಒನ್ ಪ್ರೋ ಆದರೆ ಎಷ್ಟು ಕೊಡುತ್ತೆ sir mileage?
Approximate certified ಇರೋದು ಒನ್ ನೈಂಟಿ ಫೈವ್, ಬಟ್ ನಾವು ಪ್ರಾಕ್ಟಿಕಲ್ ಆಗಿ ನಾವು ಸರ್ಟಿಫೈಡ್ ಹೇಳೋದಾದರೆ ಒನ್ ಏಯ್ಟಿವರೆಗೆ, ಒನ್ ಏಯ್ಟಿ ಫೈವ್ವರೆಗೆ ನಾವು ಹೇಳ್ಬೋದು, ಕೊಡ್ಬೋದು.
One day one five hour charge ಮಾಡಿದ್ರೆ ಒನ್ ಡೇಲಿ ಒನ್ ಏಯ್ಟಿ ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ.
ಹಾಂ, ಹೌದು, ಕೊಡುತ್ತೆ.
ಇದು one twenty kilometre ಕೊಡುತ್ತೆ.
one one twenty kilometre ಕೊಡುತ್ತೆ.
ಈಗ ನೀವು ಇಲ್ಲಿ ಕಸ್ಟಮರ್ನ ತಗೋಬೇಕು ಅಂತಂದ್ರೆ ಯಾವ ರೀತಿ ಅವರಿಗೆ ಫೆಸಿಲಿಟಿ ಮಾಡ್ತೀರಿ?
ಫೆಸಿಲಿಟಿ ಅಂದರೆ ನಮ್ಮಲ್ಲಿ ಲೋನ್ ಫೆಸಿಲಿಟೀಸ್ ಇದ್ದಾವೆ. ಟಾಟಾ ಕ್ಯಾಪಿಟಲ್ ಇದೆ, ಶ್ರೀರಾಮ್ ಫೈನಾನ್ಸ್ ಇದೆ, ಮತ್ತು I D F C bank, ಅದರಲ್ಲಿ ನಾವು ಮಾಡಿಸ್ಕೊಡ್ಬೋದು. ಅಪ್ ಟು ನಾವು ಸಿಬಿಲ್ ಮೇಲೆ, ಪರ್ಸನ್ ಸಿಬಿಲ್ ಮೇಲೆ ಡಿಪೆಂಡ್ ಆಗುತ್ತೆ. ನಾವು five thousand down payment payment ಆದರೂ ಪರವಾಗಿಲ್ಲ, ನಾವು ತೊಗೊಂಡು ಮಾಡಿಕೊಡ್ತೇವೆ, ಏನು ಸಮಸ್ಯೆ ಇಲ್ಲ. ಆಮೇಲೆ ಕಂಪ್ನಿ ಕಡೆಯಿಂದ ಎಕ್ಸ್ಚೇಂಜ್ ಇಲ್ಲ, ಬಟ್ ಇಲ್ಲಿ ಲೋಕಲ್ ಡೀಲರ್ಸ್ ಕಡೆಯಿಂದ ನಾವು ಎಕ್ಸ್ಚೇಂಜ್ ಮಾಡಿಸ್ಕೊಡ್ಬೋದು. ಇದೊಂದು ಫೆಸಿಲಿಟೀಸ್ನ ಕೊಡ್ಬೋದು.
ಸರ್, ಕಸ್ಟಮರ್ ತಗೊಂಡಿರ್ತಾರಲ್ಲ, ಅವ್ರಿಗೊಂದು ಪ್ರಶ್ನೆ ಬರುತ್ತೆ, ನಾವು ಅಕಸ್ಮಾತ್ ಸರ್ವಿಸ್ ಮಾಡ್ಸಾಕ ಇಲ್ಲೇ ಬರ್ಬೇಕಾ ಅಥವಾ ಬೇರೆ ಕಡೆ ಎಲ್ಲಾದ್ರೂ ಹೋಗ್ಬೇಕಾ ಅನ್ನೋದು.
ಹೌದು ಸರ್, ಸರ್ವಿಸ್ ಮಾಡ್ಸೋಕೆ ಇಲ್ಲೇ ಸರ್ವಿಸ್ ಅನ್ನು ಕೂಡ, ಸರ್ವಿಸ್ ಸೆಂಟರ್ ಕೂಡ ಇದು ಇದು ಮತ್ತು ಸೇಲ್ಸ್ ಸೆಂಟರ್ ಕೂಡ ಇದೇ ಆಗಿರುತ್ತೆ. ಫೆಬ್ರವರಿಯಿಂದ ನಾವು ಸರ್ವಿಸ್ ಮ್ಯಾನ್ ಹೈರಿಂಗ್ ಮಾಡಿದ್ದೇವೆ ಆಲ್ರೆಡಿ. ಫೆಬ್ರವರಿಗೆ ಜಾಯ್ನ್ ಆಗ್ತಾರೆ ಅವರು. ಸರ್ವಿಸ್ ಕೂಡ ಇಲ್ಲೇ ಇದೆ sir. Okay, thank you sir.
ಕೇವಲ ಐದು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಅನ್ನ ಮಾಡಿ ನಿಮಗಿಷ್ಟ ಆಗಿರುವಂತಹ ವೆಹಿಕಲ್ ಅನ್ನ ತಗೊಂಡು ಹೋಗ್ಬೋದು. ಪ್ಲೇಸ್ ಬಂದ್ಬಿಟ್ಟು ಶಿಗ್ಗಾವಿಯಿಂದ ಹಾವೇರಿ ಹೋಗುವ ರಸ್ತೆಯಲ್ಲಿರುವ ಹನುಮಂತ ಗೌಡ್ರ ಕಾಂಪ್ಲೆಕ್ಸ್ ನಲ್ಲಿ ಓಲಾ ಶೋರೂಮ್ ಇದೆ. ಸೊ ಈ ಓಲಾ ಶೋರೂಮ್ಗೆ ಬಂದು ನೀವು ಭೇಟಿ ನೀಡಬಹುದು. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಸಂಪರ್ಕಿಸಬಹುದು.